ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸಹನಾ ಅವರು ಪುರೋಹಿತರ ಜೊತೆ ಮಾತಾಡ್ತಾ ಕೂತಿರ್ತಾರೆ. ಆಗ ಒಬ್ಬ ಹೆಂಗಸು ಬಂದು ಪ್ರಸಾದ ತಗೊಳಮ್ಮ ಅಂತ ಕೊಡ್ತಾರೆ. ಆಗ ಸಹನಾ ಅವರು ಬೇಡ ಅಂತ ಹೇಳ್ತಾರೆ. ಆಗ ಪುರೋಹಿತರು ಆ ಪ್ರಸಾದನ ಇಸ್ಕೊಂಡು, ನೋಡು ಕಂದ, ದೇವ್ರ ಪ್ರಸಾದನ ಹಾಗೆ ಬೇಡ ಅಂತ ಹೇಳ್ಬಾರ್ದು ಅಂತ ಹೇಳಿದ್ರೆ, ಆಗ ಸಹನಾ ಅವರು, ಸ್ವಾಮಿ, ದೇವರ ಪ್ರಸಾದನ ಬೇಡ ಅಂತ ಹೇಳ್ಬಾರ್ದು ಸರಿ, ಆದರೆ ನಾನಿಲ್ಲಿ ಬಂದಮೇಲೆ ಯಾವುದನ್ನು ಕೂಡ ಹಂಗೆ ತಗೋಬಾರ್ದು ಅಂತ ನಿರ್ಧಾರನ ಮಾಡಿದ್ದೀನಿ. ನಾನು ಏನೋ ಕೆಲಸ ಮಾಡ್ದೇನೆ ಹಾಗೆ ಏನೂ ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಆಗ ಪುರೋಹಿತರು ಸರಿ ಆಯಿತು ಅಂತ ಹೇಳಿದ್ರೆ, ಆಗ ಸಹನಾ ಅವರು, ನನಗೆ ಗೊತ್ತಿರೋರು ಸಿಗೋವರೆಗೂ ನಾನು ಇಲ್ಲೇ ಏನಾದರೂ ಕೆಲಸ ಮಾಡಿಕೊಂಡು ಇರ್ತೀನಿ ಅಂತ ಹೇಳ್ತಾರೆ. ಆಗ ಪುರೋಹಿತರು, ನಿನಗೆ ಇಲ್ಲಿ ಸ್ವಲ್ಪ ದಿನದ ಮಟ್ಟಿಗೆ ಇರೋದಕ್ಕೆ ಅವಕಾಶನ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಸಹನಾ ಅವರು, ನಿಮ್ಮ ಉಪಕಾರನ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ ಅಂತ ಹೇಳ್ತಾರೆ. ಆಗ ಸ್ವಾಮಿಗಳು, ಸರಿ ಆಯಿತು, ಇವಾಗಲಾದ್ರೂ ನೀನು ಪ್ರಸಾದನ ತಗೋಬೋದಲ್ವಾ ಅಂತ ಹೇಳಿದ್ರೆ, ಆಗ ಸಹನಾ ಅವರು, ದೇವಸ್ಥಾನದ ಒಳಾಂಗಣ ಇದೆಯಲ್ಲ, ಅಲ್ಲಿ ಎಲ್ಲ ಕಸ ಹೊಡೆದು ಕ್ಲೀನ್ ಮಾಡಿ ಆಮೇಲೆ ನಾನು ಪ್ರಸಾದನ ತಿಂತೀನಿ ಅಂತ ಹೇಳ್ತಾರೆ. ಆಗ ಸಹನಾ ಹೇಳಿದ ಮಾತನ್ನು ಕೇಳಿ ಪುರೋಹಿತರು ತುಂಬಾ ಖುಷಿ ಪಡ್ತಾ, ಒಳ್ಳೆ ಪ್ರತಿಷ್ಠೆ ಇರೋ ಹುಡುಗಿ ನೀನು, ನೀನು ಹೇಳ್ದಾಗೇನೆ ಆಗಲಿ, ಸರಿ ಆಯಿತು ಅಂತ ಹೇಳ್ತಾರೆ. ಆಗ ಸಹನಾ ಅವರು ಎಲ್ಲ ಕೆಲಸ ಮುಗಿಸಿ ಪ್ರಸಾದನ ತಿನ್ನೋದಿಕ್ಕೆ ಅಂತ ದೇವಸ್ಥಾನದಲ್ಲಿ ಒಂದು ಕಡೆ ಕೂತ್ಕೊಳ್ತಾರೆ. ಆಗ ಸಹನಾ ಅವರಿಗೆ ಪುಟ್ಟಕ್ಕ ಅವರು ನೆನಪಾಗ್ತಾರೆ. ಆಗ ಸಹನಾ ಅವರು ತುಂಬಾ ಬೇಜಾರಲ್ಲಿ ಪುಟ್ಟಕ್ಕನ ನೆನಪು ಮಾಡಿಕೊಂಡು, ನೀನಲ್ಲಿ ಊಟ ಮಾಡಿದ್ಯೋ ಇಲ್ವೋ, ಈಗ ನನ್ನ ಬದುಕಿನಾಗೆ ಒತ್ತೊತ್ತು ಊಟದ ಜೊತೆಗೆ ಒಪ್ಪಂದ ಆಗೈತೆ ಕಣವ್ವ, ನನ್ನ ಕೈನಾಗೆ ಬಿಡೋಕ್ಕಾಗಕ್ಕಿಲ್ಲ ಕಣವ್ವ ಅಂತ ಸಹನಾ ಅವರು ಪುಟ್ಟಕ್ಕನ ನೆನಪು ಮಾಡಿಕೊಂಡು ಅಳ್ತಾನೆ ಪ್ರಸಾದನ ತಿಂತಾ ಇರ್ತಾರೆ. ಆಗ ಅಲ್ಲಿಗೆ ಪುಟ್ಟಕ್ಕ ಬಂದು ಸಹನಾ ಅಂತ ಕೂಗ್ತಾರೆ. ಪುಟ್ಟಕ್ಕ ಬಂದಿರೋದು ಅವಳ ಕಲ್ಪನೆ ಆಗಿರಬಹುದು ಅನ್ನೋದು ನಮ್ಮ ಅಭಿಪ್ರಾಯ. ಸಹನಾ ಅವರು ಮನೆಯವರೆಲ್ಲರೂ ಬಿಟ್ಟು ಹೋಗಿ ಬೆಂಗಳೂರಲ್ಲಿ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಎಲ್ಲೂ ಉಳ್ಕೊಳ್ಳೋಕ್ಕೂ ಜಾಗ ಇಲ್ಲದೇ ತುಂಬ ಒದ್ದಾಡ್ತಾ ಅಲ್ದಾಡ್ತಾ ಇರ್ತಾರೆ. ಇದಾಗಿತ್ತು ಗುರುವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.